ಇವಾಗಷ್ಟೇ ಸಿನಿಮಾ ನೋಡ್ಕೊಂಬಂದ್ವಿ. ಆ, ಒಂಥರ ಗೊತ್ತಿಲ್ಲ, ನಾನು ಅಷ್ಟು ಸುಲಭವಾಗಿ ಅಳೋಳು ಅಂತ ಅಳೋಳಲ್ಲ ನಾನು. ಲಾಸ್ಟ್ ಪ್ರೀಮಿಯರ್ ಶೋ ನೋಡಬೇಕಾದ್ರೂ ಅತ್ತಿರಲಿಲ್ಲ ನಾನು. ಬಟ್ ಈ ಸರ್ತಿ ಏನಂತ ಗೊತ್ತಿಲ್ಲ, ಸಡನ್ನಾಗಿ ಅಲ್ಲಿ ಒಂದು ಕೆಲವೊಂದು ಸಾಂಗ್ಸ್ ನನಗೆ ರಿಲೇಟ್ ಆಗಿಬಿಡ್ತು, ಅತ್ತೆ ಗೊತ್ತಿಲ್ಲ. ಬಟ್ ತುಂಬ ಚೆನ್ನಾಗಿದೆ. ನನ್ನ ನನ್ಗೆ ಇಷ್ಟು ಹಾರ್ಡ್ ಮನಸ್ಸೊಳಗಡೆ ಅಳಿಸಿದೆ ಅಂದರೆ, ಸೊ ಖಂಡಿತವಾಗ್ಲೂ ಇದಕ್ಕೆ ನೀವು ಸಕ್ಸಸ್ ಮಾಡಿಕೊಡ್ತೀರಾ ಅನ್ಕೋತೀವಿ ಸಿನಿಮಾನ. ಯಾಕಂದರೆ ಕ್ರೌಡು ಒಂದು ಆ ಪ್ರೀತಿ ತೋರಿಸ್ತಾ ಇದ್ದೀರಾ. ಇವತ್ತು ಫಸ್ಟ್ ಶೋ ಬೇರೆ, ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ನೀವು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನೀವೊಂದು ನೈಂಟೀಸಲ್ಲಿ ಏನು ಒಂದು ಫೀಲ್ ಮಾಡಿರ್ತೀರಾ, ಸೊ ಆ ಫೀಲ್ಗೆ ನಿಮ್ಮನ್ನು ಕರ್ಕೊಂಡು ಹೋಗಿ ಬರುತ್ತೆ. ಸೊ ದಯವಿಟ್ಟು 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 ಒಂದು ಸಿನಿಮಾ ನೋಡಿ. Thank you so much.
ನಿಮ್ಮ ಫ್ರೆಂಡ್ಸ್ ಯಾರಾದರೂ ಏನಾದರೂ ಹೇಳಿದ್ರು ಅಂತ?
ಹಾಂ, ಹೇಳಿದ್ರು. ಏನಂತಂದರೆ, ನೀನು ನೆಗೆಟಿವ್ ಮಾಡ್ತೀಯಾ, ನೀನು ನೆಗೆಟಿವ್ ಥರ ಕಾಣ್ತೀಯಾ ಅಂತ ಇದ್ರು. ಹೋಗಿ ಸಿನಿಮಾ ನೋಡಿ ಅಂತ ಹೇಳಿದೆ. ಆ್ಯಕ್ಚುಲಿ ನೋಡಿದ್ರು, ಇಲ್ಲ ಮ್, ಪಕ್ಕ ವರ್ಕೌಟ್ ಆಗುತ್ತೆ ನಿನಗೆ, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಡೀಟೈಲಿಂಗ್ ಆಗಿ ವರ್ಕ್ ಮಾಡಿದ್ಯಾ, ತುಂಬ ಚೆನ್ನಾಗಿ ಕಾಣ್ತಾ ಇದೆ, ನೆಗೆಟಿವ್ ಸೂಟ್ ಆಗ್ತೀಯಾ ಅಂತ ಹೇಳಿದ್ರು. ಸೊ ಬೇರೆ ಬೇರೆ ಕಡೆಯಿಂದೆಲ್ಲ ಹೋಗ್ತಾ ಇದ್ದಾರೆ. ಇವತ್ತು ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ ಉಡುಪಿ, ಸೊ ಸ್ವಲ್ಪ ಕಡೆ ಎಲ್ಲ ಹೋಗಿದ್ದಾರೆ. ಒಂಥರ ತುಂಬ ಖುಷಿ ಆಗುತ್ತೆ.
ಕೊನೆಗೆ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಆ, ನೀವು ಕೊಟ್ಟಿರೋ ದುಡ್ಡಿಗಂತೂ ಮೋಸ ಆಗಲ್ಲ ಸಿನಿಮಾ. ಆಲ್ಮೋಸ್ಟ್ ಇವಾಗೆಲ್ಲ ನಾವು ನೈಂಟೀಸೇ ಇರೋದು. ನೀವು ಮತ್ತೆ ಒಂದು ಮತ್ತೆ ಆ ಲೋಕಕ್ಕೆ ಹೋಗಿ ಬರೋಕ್ಕೆ ಇದೇನು ಲಾಸ್ ಆಗಲ್ಲ ಅನ್ಕೋತೀನಿ. ನೀವು ಕೊಟ್ಟಿರೋ ದುಡ್ಡಿಗಂತೂ ಮೋಸ ಆಗಲ್ಲ. ಸಿನಿಮಾ ಬಂದು ನೋಡಿ. ಹೊಸಬ್ರು ಹೊಸಬ್ರು ಅಂತ ಅನ್ಕೊಂಡು ತುಂಬ ಜನ ನೋಡಕ್ ಬರಲ್ಲ ಸಿನಿಮಾನ. ಅಸಡ್ಡೆ ತೋರ್ಸಕ್ ಹೋಗ್ಬೇಡಿ, ದಯವಿಟ್ಟು ಒಂದು ಸಿನಿಮಾ ನೋಡಿ.
ಫ್ಯಾಮಿಲಿ ಡ್ರಾಮಾ ಇದೆ, ಒಳ್ಳೆ ಫೈಟ್ ಆ್ಯಕ್ಷನ್ ಮೂವಿ ಇದೆ. ಆ್ಯಕ್ಷನ್ ಜೊತೆಗೆ ಹೇಗೆ ಲವ್ ಕಾಂಬಿನೇಷನ್ ಇದೆ ಅಂತ ಇದೆ. ನಿಮ್ಮ ಮೂವಿ ನೋಡಿದ ನೈನ್ಟೀನ್ ನೈಂಟೀಸ್ ಅದು ಟೈಟಲ್ ಏನಿದೆ, ಸೊ ಆ ಟೈಟಲ್ನ ಜಸ್ಟಿಫೈ ಮಾಡುತ್ತೆ. ಆ ಲೋಕಕ್ಕೆ ಹೋಗಿ ಬಂದಂಗೆ ಇರುತ್ತೆ ನೀವು ಆ ಎರಾ, ಆ ಡಿಕೇಡ್ಗೆ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರೂ ಕರ್ಕೊಂಡು ಬನ್ನಿ, ನಮ್ಮ ಮೂವಿನ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you.
Madam, ಈಗ ನಿಮ್ಮ ಜೊತೆ ಒಂದಷ್ಟು ಜನ ನಿಮ್ಮ ರಿಲೇಷನ್ ಸಿನಿಮಾ ನೋಡೇ ಇರ್ತಾರೆ.
ಹೌದು.
ನಿಮಗೆ ಬೆಸ್ಟ್ ಕಾಂಪ್ಲಿಮೆಂಟ್ಸ್ ಏನು ಕೊಡ್ತಾರೆ?
ಬೆಸ್ಟ್ ಕಾಂಪ್ಲಿಮೆಂಟ್ ಸಿಕ್ಕಿದ್ದು ಅಂತ ಅಂದರೆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಎಲ್ರೂ ಅಳಿಸ್ಬಿಟ್ಟೆ ನೀನು ಅಂತ. Because ನನ್ನ ಕ್ಯಾರೆಕ್ಟರ್ ಏನಿದೆ ಪ್ರತಿಭಾ, ಅದು ಎಲ್ರ ಮನಸ್ಸಲ್ಲೂ ಉಳ್ಕೊಂಡಿದೆ. ಸೊ ಆ ಪ್ರತಿಭಾ ಅನ್ನೋ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದೆ. ಎಲ್ಲರೂ ಅದೇ ಅಳಿಸ್ಬಿಟ್ಟೆ ನೀನು, ಅಳಿಸೇ ಬಿಟ್ಟೆ ಎಲ್ರೂ. ಆ ಥರನೇ ನನಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಅಂದರೆ ಆ ಕ್ಯಾರೆಕ್ಟರ್ ತುಂಬ ಇನ್ವಾಲ್ವ್ ಆಗಿದೆಯಾ ಅಂತ.
ಯಜಮಾನ್ರು ಏನೋ ಹೇಳಿದ್ರು ಅದನ್ನೇ?
ಹಾ, ಹೌದು ಹೌದು. ನಮ್ಮ ಅವ್ರು ಹೇಳ್ತಾ ಇದ್ರು, ನನ್ನ ವೈಫ್ ಮೇಲೆ ಪ್ರತಿ ಒಂದು ಸ್ಟಾರ್ಟಿಂಗ್ ಸೀನಿಂದ ಎಂಡಿಂಗ್ವರೆಗೂ ಪ್ರತಿ ಸತಿ ನನಗೆ ಲವ್ ಆಗ್ತಾ ಇತ್ತು ಅವ್ರನ್ನ ನೋಡಿದಾಗ್ಲೂ. ಆ್ಯಂಡ್ ಕ್ಲೈಮ್ಯಾಕ್ಸ್ ಅಂತೂ ಅವರು ಹತ್ಬಿಟ್ರು ಆ್ಯಕ್ಚುಲಿ.
ಓಕೆ, ಕೊನೆ.
ಆಡಿಯನ್ಸ್ಗೆ ಏನು ಹೇಳ್ತೀರಿ?
ಆಡಿಯನ್ಸ್ಗೆ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಆಡಿಯನ್ಸಿಂದ. ದಯವಿಟ್ಟು ಎಲ್ಲರೂ ಹೋಗಿ ಥಿಯೇಟರ್ಗೆ ನಮ್ಮ ಸಿನಿಮಾ ನೋಡಿ, ನೈನ್ಟೀನ್ ನೈಂಟೀಸ್.
ನಮಸ್ಕಾರ ಎಲ್ರಿಗೂ. ಆ ನಾಯಕಿಯ ತಂದೆ ಪಾತ್ರದಲ್ಲಿ ಮಾಡಿದ್ದೀನಿ ಸಿನಿಮಾ ಅಲ್ಲಿ. ಇದು ಆ, ಏನ್ ಹೇಳೋದು, ಒಂದು ನೈನ್ಟೀನ್ ನೈನ್ಟೀಸ್ ನ ಒಂದು ಲವ್ ಸ್ಟೋರಿ ಇದು. ಆದ್ರೆ ಒಂದು ತಂದೆ ಮಗಳ ತಂದೆ ಮಗಳ ಬಾಂಧವ್ಯ ಏನು ಅಂತ ಎಲ್ರು ಬಂದು ನೋಡ್ಬೇಕು. ಒಂದು ಕುಟುಂಬದಲ್ಲಿ ಹೆಂಗಿತ್ತಾಗ, ಒಂದು ಯಾವುದೇ ಜಾತಿ ವರ್ಗ ಏನಿದ್ರೇನು ಅದರಲ್ಲಿ ಒಂದು ಪ್ರೀತಿ ಗೆಲ್ಲತ್ತೆ ಅನ್ನೋದು ಈ ಸಿನಿಮಾಲ್ ತೋರಿಸಿದ್ವಿ. ಆ ಇದರಲ್ಲಿ ಮುಖ್ಯ ಪಾತ್ರದಲ್ಲಿರೋ ಅರುಣ್ ಅನ್ನೋರು, ರಾಣಿಯವರ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಇದರಲ್ಲಿ ಮ್ಯೂಸಿಕ್ ಅನ್ನ ನನ್ನ ಮಹಾರಾಜ್ ಅವರು ಕೊಟ್ಟಿದ್ದಾರೆ. ನಂದ ನಂದಕುಮಾರ್ ಅನ್ನೋರು ಇದಕ್ಕೆ ಡೈರೆಕ್ಷನ್ ಮಾಡಿದ್ದಾರೆ. ಸೊ ತಾವೆಲ್ಲೂ ಕುಟುಂಬದ ಜೊತೆ ಬಂದು ನೋಡ್ಬೇಕು ಈ ಮೂವಿನ.
ಆಡಿಯನ್ಸ್ ಜೊತೆ ನೋಡಿದಾಗ ಆಡಿಯನ್ಸ್ ಜೊತೆ ನೋಡಿದಾಗ ಏನು ಅನ್ನಿಸ್ತು?
ಏನ್ ಸರ್? ಏ ಖಂಡಿತ, ನಾನಂತೂ <laughs> ಅಮೇಸಿಂಗ್ ಸರ್. ನಾನು ಇವತ್ತೇ ನೋಡಿದ್ದು, ದೋ ನಾ ಪಾತ್ರ ಮಾಡಿದ್ದೆ, ಆದ್ರೆ ಆಡಿಯನ್ಸ್ ಜೊತೆ ನೋಡಿದಾಗ ಸೆಕೆಂಡ್ ಹಾಫ್ ಅಲ್ಲಿ ಸಿನಿಮಾ ಎಂತವ್ರು ಕಣ್ಣೀರ್ ಬೀಳ್ತಾರೆ ಸರ್. ಅಂದ್ರೆ it's a very emotionally attached movie. Nineties connect ಆಗ್ಬಿಡ್ತೀವಿ sir ನಾವು. ಅವಾಗ ಹೆಂಗಿತ್ತು ಒಂದು ಪ್ರೀತಿ ಹೆಂಗಿತ್ತು, ಅವಾಗ ಯಾವ್ದು ಟೆಕ್ನಾಲಜಿ ಇರ್ಲಿಲ್ಲ. ಖಂಡಿತ ಜನ ಬಂದು ನೋಡಿ ಇದನ್ನ ಆನಂದಿಸ್ಬೇಕು ಅಂತ.
ನೋಡಿದೆ ಸರ್, ತುಂಬ ಚೆನ್ನಾಗಿದೆ. Actually as a part of the team ಆಗಿನೇ ನನಗೆ ಇದು ಎಲ್ಲಿನೂ ಮೂವಿ ಅಥವಾ ಶೂಟಿಂಗ್ ಮಾಡಿರೋದು ಥರ ಫೀಲ್ ಆಗಿಲ್ಲ. ಅಷ್ಟು ನೈಜವಾಗಿ ಮೂವಿನ ಶೂಟ್ ಮಾಡಿದ್ದಾರೆ. ಇನ್ನು ನಾಯಕ ಮತ್ತು ನಾಯಕನ ಪಾತ್ರ, ನಾಯಕಿ ಮತ್ತು ನಾಯಕನ ಪಾತ್ರದಲ್ಲಿ ಅಭಿನಯಿಸಿರುವಂಥ ರಾಣಿ ಮತ್ತು ಅರುಣ್ ಅಂತೂ ಕ್ಯಾರೆಕ್ಟರ್ಗೆ ತುಂಬ ಇನ್ವಾಲ್ವ್ ಆಗಿ ಆ ಕ್ಯಾರೆಕ್ಟರ್ಗೆ ಎಷ್ಟು ಜಸ್ಟಿಸ್ ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಇನ್ನು ನಂದ ಸರ್ದು ಫಸ್ಟು ಡೈರೆಕ್ಷನ್ ಅಂತ ನಮಗೆ ಎಲ್ಲೂ ಅನ್ಸಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಲೈಕ್ ಆರ್ಟಿಸ್ಟ್ ಹತ್ರ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ. ಇನ್ನು ಸಹ ನೀವು ನೋಡಿರ್ಬೋದು ಮೋಸ್ಟ್ಲಿ, ಸಾಂಗ್ ಅಂತೂ ಒಂದಕ್ಕೊಂದು ತುಂಬ ವಿಭಿನ್ನವಾಗಿದೆ. ನಮ್ಮ ನೈನ್ಟೀನ್ ನೈಂಟೀಸ್ ಮೂವಿ ಯಾಕೆ ಬಂದು ಥಿಯೇಟರ್ಗೆ ನೋಡಬೇಕು ಅಂತಂದರೆ ನೈಂಟೀಸ್ ಕಿಡ್ಗೆ ತುಂಬ ಕನೆಕ್ಟ್ ಆಗುತ್ತೆ ಇದು. ಈಗಿನ ಕಾಲದ ಲವ್ ಸ್ಟೋರಿ ಥರ ಇವತ್ತು ಲವ್ ಆಗುತ್ತೆ, ನಾಳೆ ಬ್ರೇಕಪ್ ಆಗುತ್ತೆ, ಇನ್ನೊಂದು ಬಾಯ್ ಫ್ರೆಂಡ್ ಸಿಗ್ತಾರೆ, ಆ ಥರ ಇಲ್ಲವೇ ಇಲ್ಲ. ತುಂಬ ಪ್ಯೂರ್ ಲವ್ವಿಗೆ ಒಂದು ಅರ್ಥ ಕೊಟ್ಟಿದೆ ನಮ್ಮ ಮೂವಿ ಸರ್. ದಯವಿಟ್ಟು ನಾನು ಕನ್ನಡ ಜನತೆಯಲ್ಲಿ ಬಂದು ಕೇಳ್ಕೊಳ್ಳೋದು, ಹೊಸಬರ್ ಮೂವಿ ಏನು ನೋಡೋದು, ಇವತ್ತು ಬರುತ್ತೆ ನಾಳೆ ತೆಗಿತಾರೆ ಅನ್ನೋ ಫೀಲಲ್ಲಿ ಇರ್ತಾರೆ. ಆದರೆ ಹೊಸಬರಿಗೆ ಅವಕಾಶ ಕೊಟ್ಟರೆ ಅಲ್ವಾ ನೆಕ್ಸ್ಟು ಮೂವಿನ ಮಾಡೋಕ್ಕೆ ಸಾಧ್ಯ ಸರ್. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರಮಂದಿರಗಳಲ್ಲೇ ಬಂದು ಚಿತ್ರ ನೋಡಿ.